ಮಾಮುದ್ದಿಶ್ಯ ಕೃತಂ ಯತ್ತು ಸಕಾಮಂ ತತ್ತಥೈವ ಹಿ ನಿಷ್ಕಾಮಂ ಯದ್ಭವೇತ್ ಕರ್ಮ ತದೇವ ಅನಂತ ಮುಚ್ಚತೆ. ಇಲ್ಲಿ ಸಾತ್ವಿಕ ಭಕ್ತರು, ರಾಜಸ ಭಕ್ತರು, ತಾಮಸ ಭಕ್ತರ ಬಗ್ಗೆ ತಿಳಿಸ್ತಾರೆ. ನಾವು ಯಾವ ರೀತಿಯಲ್ಲಿ ನಾವಿದ್ದೇವೆ ಅಂತ ನಮ್ಮ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಇದನ್ನು ಕೇಳಿ ನಾವು ಯಾವ ಒಂದು ಪಟ್ಟಿಯಲ್ಲಿ ಸೇರ್ಕೊಳ್ತೇವೆ ಅಂತ. ಕೇವಲ ಭಗವಂತ ಪ್ರೀತನಾಗಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಕರ್ಮವನ್ನು ಮಾಡಿದರೆ ಅದು ನಿಷ್ಕಾಮ ಕರ್ಮ ಅಂತ ಅನಿಸ್ಕೊಳ್ತದೆ. ಕೃಷ್ಣ ಪರಮಾತ್ಮ ಗೀತೆಯಲ್ಲಿಯೂ ಕೂಡ ಅದನ್ನೇ ಹೇಳಿತ್ತು. ಮಾಮುದ್ದಿಶ್ಯ ಕೃತಂ ಯತ್ತು, ನನ್ನ ಉದ್ದೇಶವಾಗಿ ಏನು ಕರ್ಮಗಳನ್ನು ನೀನು ಮಾಡ್ತಿ ಅದು ನಿನಗೆ ಉತ್ತಮವಾದ ಫಲವನ್ನು ನೀಡುತ್ತದೆ. ಯಾವ ಅಪೇಕ್ಷೆಯೂ ಕೂಡ ಇರಬಾರ್ದು. ಕೆಲವೊಬ್ಬರಿಗೆಲ್ಲ ನಮಗೆ ಆ ಫಲ ಸಿದ್ಧಿ ಆಗಲಿ ಈ ಫಲ ಸಿದ್ಧಿ ಆಗಲಿ ಅಂತಲೇನೇ ಕರ್ಮ ಮಾಡಬೇಕು ಅಂತಿರ್ತದೆ. ಅಷ್ಟೈಶ್ವರ್ಯ ಸಿದ್ಧ್ಯರ್ಥಂ, ಇನ್ನೂ ಏನೇನೋ ಅಭೀಷ್ಟಗಳನ್ನು ಅದರ ಜೊತೆಗೆ ಅದನ್ನೆಲ್ಲ ಸೇರಿಸ್ಕೊಂಡು ಸಂಕಲ್ಪ ಮಾಡಿ ನಾನು ದೇವರ ಪೂಜೆಯನ್ನು ಮಾಡ್ತೇವೆ. ದೇವರು ಅದನ್ನು ಮೆಚ್ಚಲ್ಲ. ಏನೂ ಇಲ್ಲ, ಕೇವಲ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಅಂತ ನಾವು ಕರ್ಮವನ್ನು ಮಾಡಬೇಕು. ಏನೇ ದಾನ ಮಾಡ್ತೀಯೋ, ಯಜ್ಞ ಮಾಡ್ತೀಯೋ, ಭಗವಂತನ ಪೂಜೆ ಮಾಡ್ತೀಯೋ, ಏನೆಲ್ಲ ದೀನದಲಿತರಿಗೆ, ಅತಿಥಿ ಅಭ್ಯಾಗತರಿಗೆ ಏನೆಲ್ಲ ಸತ್ಕಾರವನ್ನು ಮಾಡ್ತೀಯೋ, ಏನೆಲ್ಲ ಕರ್ಮಗಳನ್ನು ಮಾಡ್ತೀಯೋ ಅದೆಲ್ಲವೂ ಕೂಡ ಕೇವಲ ಭಗವಂತನ ಪ್ರೀತಿ ಆಗಲಿ ಅಂತ ಮಾತ್ರ ಮಾಡಿದರೆ ಅದು ಭಗವಂತನಿಗೆ ಅನಂತ ಪ್ರೀತಿ ಆಗ್ತದಂತೆ. ಅದನ್ನೇ ಹೇಳ್ತಾ ಇದ್ದಾರೆ, ತದೇವ ಅನಂತ ಮುಚ್ಚುತೆ. ಮಧ್ಯಮಾಸ್ತತ್ರ ಯೇ ಭಕ್ತ ಮೋಕ್ಷಕಾಮ ಭಜಂತಿ ಮಾಂ. ಇದು ಯಾರು ಉತ್ತಮರಾಗಿರತಕ್ಕಂಥ ಭಕ್ತರು ಅಂದರೆ, ದೇವರ ಹತ್ರ ಬಂದು ಕೇಳಿದರೆ, ದೇವರು ಇವರು ಮಾಡಿರ್ತಕ್ಕಂತಹ ಪೂಜೆಗೆ ಒಲಿದು ಬಂದು ಏನನ್ನಾದರೂ ಕೇಳಿದರೆ, ಏನಪ್ಪ ನಿನಗೆ ಬೇಕು ಅಂತ ಕೇಳಿದರೆ, ಸ್ವಾಮಿ ಮೋಕ್ಷ ಕೊಡ್ತೇನೆ ನಿನಗೆ ಅಂದರೆ ನನಗೆ ಮೋಕ್ಷ ಬೇಡ, ನಿನ್ನ ಪಾದಕಮಲಗಳಲ್ಲಿ ಭಕ್ತಿ ಒಂದೇ ಬೇಕು ಅಂತ ಯಾರು ಕೇಳುತ್ತಾರೆ ಅವರು ನಿಜವಾದ ಉತ್ತಮ ಭಕ್ತರು ಅಂತ ತಿಳಿ. ಅವರು ಭಗವಂತನ ವಿಶೇಷವಾಗಿರತಕ್ಕಂಥ ಅನುಗ್ರಹವನ್ನ ಪಡೆಯತಕ್ಕಂಥವರಾಗಿದ್ದಾರೆ. ಇನ್ನು ಕೆಲವರು ಮೋಕ್ಷಕ್ಕೂ ಅಲ್ಲ, ಕೇವಲ ಮೋಕ್ಷಾಯ ನ ಸುಖಾಯ ಚ ಅನ್ಯೇ ಸಂಸಾರ ತಾಪೇನ ಸಂತಪ್ತ ವಿಮುಮುಕ್ಷವಃ.
ಇನ್ನು ಕೆಲವರು ಕೇವಲ ನಾವು ಹೇಗಿರ್ತೇವೋ ಬಿಡ್ತೇವೋ, ನಮಗೆ ಯಾರು ಮೋಕ್ಷವನ್ನು ನೋಡಿದ್ದಾರೆ, ಯಾರು ಎಷ್ಟೋ ಜನ ಹೇಳೋದುಂಟು, ಯಾರು ಸ್ವರ್ಗ ನೋಡಿದ್ದಾರೆ, ಯಾರು ಮೋಕ್ಷ ನೋಡಿದ್ದಾರೆ, ಯಾರು ನರಕಕ್ಕೆ ಹೋದದ್ದು ನೋಡಿದ್ದಾರೆ. ನಾವಿರುವಾಗ ಇವತ್ತಿನ ದಿವಸ ಏನು ಅನುಭವಿಸ್ತೇವೆ ಇದೇ ಸತ್ಯವಾದದ್ದು. ಯಾರು ನೋಡಿದ್ದಾರೆ? ಇದೆಲ್ಲ ಅನುಭವಿಸುವಾಗ ಗೊತ್ತಾಗತ್ತೆ, ಅಲ್ಲಿವರೆಗೂ ಗೊತ್ತಾಗಲ್ಲ. ಯಾಕಂದ್ರೆ ನಮಗೆ ಅದರ ಅದರದ್ದು ಅನುಭವ ಇಲ್ಲ, ಈಗ ಅದರ ಜ್ಞಾನ ಇಲ್ಲ ನಮಗೆ. ಅದಕ್ಕೆ ಸಂಸಾರ ತಾಪದಿಂದ ಸಂತಪ್ತರಾಗಿ ಕೇವಲ ಈ ಒಂದು ಐಹಿಕವಾಗಿರತಕ್ಕಂಥ ಸುಖಭೋಗಗಳಿಗಾಗಿ ಯಾರು ಪ್ರಯತ್ನ ಪಡುತ್ತಾರೆ ಅವರು ಕೇವಲ ಅದರ ಅನರ್ಥವಾಗಿ ಮಹಾ ದುಃಖಗಳನ್ನೇ ಅನುಭವಿಸ್ತಾರೆ. ಯಾಕೆಂದರೆ ಭಗವಂತ ಹೇಳ್ತಾನೆ, ಕೃಷ್ಣ ಪರಮಾತ್ಮ, ನೀನು ಕರ್ಮ ಮಾಡುವಾಗ ಎಲ್ಲಿಯಾದರೂ ತಪ್ಪಿದರೆ ಅದನ್ನು ಪರಿಸ ಪರಿಹರಿಸುವಂತಹ ಶಕ್ತಿ ಇದೆ. ಯಾವಾಗ? ಕೇವಲ ವಿಷ್ಣು ಪ್ರೀತಿಗಾಗಿ ಮಾಡಿದರೆ ಮಾತ್ರ. ನನಗೆ ಅದು ಬೇಕು ಇದು ಬೇಕು ಅಂತ ನೀನು ಕರ್ಮವನ್ನು ಮಾಡಲಿ ಮಾಡ್ತಾ ಹೊರಟಿ ಅಂತಾದರೆ ನಿನಗೆ ಮಾಡುವಾಗ ತಪ್ಪಿದರೆ ಅದಕ್ಕೆ ಅನರ್ ಕರ್ಮ ಕರ್ಮದ ಫಲಕ್ಕಿಂತ ಅನರ್ಥವೇ ಜಾಸ್ತಿ ಆಗಿರ್ತದೆ. ಅದಕ್ಕೆ ಭಗವಂತ ನಿನಗೆ ಎಚ್ಚರಿಕೆ ಕೊಡ್ತಾನೆ. ಕೃಷ್ಣ ಪರಮಾತ್ಮ ಹೇಳ್ತಾನೆ, ಸ್ವಭಾವ, ಮನುಷ್ಯನ ಸ್ವಭಾವ ಅಜ್ಞಾನದ ಪ್ರತೀಕ. ಅಜ್ಞಾನದಿಂದ ಏನೆಲ್ಲ ಕೆಲವೊಂದು ಮಾಡಬಾರದು ಮಾಡ್ತೇವೆ, ಇದೆಲ್ಲ ಮಾಡ್ತೇವೆ. ಆ ಮಾಡಬಾರದ್ದನ್ನು ಮಾಡಿದ ಪಾಪವೂ ಹೋಗಬೇಕು ಅಂದರೆ ಕೇವಲ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಅಂತ ನಾವು ಕಾರ್ಯಗಳನ್ನು ಮಾಡಬೇಕು. ಅದನ್ನು ಬಿಟ್ಟು ನಮಗೆ ಅದು ಬೇಕು ಇದು ಬೇಕು ಅಂತ ಮಾಡಿದರೆ ಆವಾಗ ಮಾಡಿರ್ತಕ್ಕಂಥ ಕರ್ಮದಲ್ಲಿ ಏನಾದರೂ ಲೋಪದೋಷಗಳು ಕಂಡು ಬಂದಲ್ಲಿ ಅದಕ್ಕೆ ಅನರ್ಥಕ್ಕೆ ಗುರಿಗಳು ನಾವೇ ಆಗಬೇಕಾಗುತ್ತದೆ. ಅದನ್ನೇ ಭಗವಂತ ಹೇಳ್ದ. ಹೀಗೆ ಭಗವಂತ ವಿಚಿತ್ವಾ ಮೋಕ್ಷದಾತಾರಂ ಭಜಂತೆ ಮಧ್ಯಮಾಹಿತೆ, ಮಧ್ಯಮರು ಅಧಮರು ಅಂತ. ಯಾರು ಭಗವಂತನಲ್ಲಿ ಭಕ್ತಿಹೀನರಾಗಿದ್ದಾರೆ, ದ್ವೇಷಗಳನ್ನೇ ಮಾಡ್ತಾರೆ. ನೋಡ್ತೇವೆ ರಾಕ್ಷಸಾದಿಗಳು ಏನೆಲ್ಲ ಮಾಡಬಾರದ ಕೃತ್ಯಗಳನ್ನು ಮಾಡ್ತಾರೆ, ದೇವರನ್ನು ನಂಬೋದಿಲ್ಲ, ನಾನಾ ವಿಧವಾಗಿರ್ತಕ್ಕಂತಹ ದುಷ್ಟ ಕಾರ್ಯಗಳನ್ನು ಮಾಡ್ತಾ ಆಸುರಿ ಶಕ್ತಿಯನ್ನು ಪ್ರದರ್ಶನ ಮಾಡ್ತಾ ಎಲ್ಲ ಕಡೆಗೆ ವಿಜೃಂಭಿಸ್ತಾ ಇರುತ್ತಾರೆ. ಇವರೆಲ್ಲರೂ ಕೂಡ ಅಧಮರು ಅಂತ ತಿಳಿಯಿರಿ ಅಂತ. ಇದನ್ನೇ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ತಿಳಿಸ್ತಾ ಹೇಳ್ತಾನೆ. ಯಾರು ಉತ್ತಮವಾಗಿರತಕ್ಕಂತಹ ಮೂರು ವಿಧವಾಗಿರತಕ್ಕಂತಹ ಜೀವರಾಶಿಗಳೆಲ್ಲ ಇದ್ದಾರೆ, ಅವರೆಲ್ಲರೂ ಕೂಡ ಮುಕ್ತಸಂಗ ಅನಹಂವಾದಿ ಧೃತ್ಯುತ್ಸಾಹ ಸಮನ್ವಿತ ಸಿದ್ಧಸಿದ್ಧೋ ನಿರ್ವಿಕಾರ ಕರ್ತ ಸಾತ್ವಿಕ ಉಚ್ಯತೆ. ಅವರು ಸಾತ್ವಿಕರು ಅಂತ ಕರೀತಾ ಇದ್ದಾರೆ.
ಸಂಗರಹಿತಂ ಅದ್ವೇಷತಕೃತಂ, ಯಾರ ಮೇಲೂ ದ್ವೇಷ ಇರಬಾರ್ದು. ಇವತ್ತು ಎಷ್ಟೋ ಜನರಲ್ಲಿ ತಮ್ಮ ತಮ್ಮ ಮನೆಯವರಲ್ಲೇ ಕಡ ಆಗೋದಿಲ್ಲ. ಅನೇಕ ವಿಧವಾಗಿರ್ತಕ್ಕಂತಹ ಕ್ಲೇಶಗಳು, ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗೋದಿಲ್ಲ. ಅವನು ಹಾಗೆ ಮಾಡ್ತಾನೆ, ಇವನು ಹೀಗೆ ಮಾಡ್ತಾನೆ ಅಂತ ಮತ್ತೊಬ್ಬರ ದೋಷಗಳ ಚಿಂತನೆಯನ್ನು ಮಾಡೋದು, ಇದೆಲ್ಲ ಅನರ್ಥಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಅದಕ್ಕೆ ಮೊದಲು ಅದನ್ನು ಬಿಡಬೇಕು ಅಂತ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಹಾಗಾಗಿ ಯಾರು ಸಾತ್ವಿಕವ ಅಫಲಪ್ರೇಪ್ಸುನಾ ಕರ್ಮ, ಯಾವ ಫಲಕಾಂಕ್ಷೆ ಇಲ್ಲದೆ ಮಾಡ್ತಕ್ಕಂತಹ ಕರ್ಮವನ್ನು ಅನುಷ್ಠಾನೆಯನ್ನು ಮಾಡ್ತಾನೆ ಅವನು ಸಾತ್ವಿಕ ಅಂತ ಕರೆಯಲ್ಪಡ್ತಾನೆ. ಯಾವನು ಕಾಮಾಪೇಕ್ಷೆಯಾಗಿ ಯಾವುದನ್ನ ಯಾವುದೋ ಒಂದು ವಸ್ತುವನ್ನು ಅಪೇಕ್ಷೆ ಇಟ್ಟುಕೊಂಡು ಅಹಂಕಾರದಿಂದ, ನಮಗೆಲ್ಲ ಅನ್ನೋದು ಬರ್ತದೆ ನೋಡ್ರಿ, ಇದ್ರ ಬಗ್ಗೆ ವಿಶೇಷವಾಗಿ ಭಗವಂತ ತಿಳಿಸ್ತಾನೆ. ಅಹಂಕಾರದಿಂದ ನಾನು ಮಾಡಿದೆ ನಾನು ಮಾಡಿದೆ ಅಂತ ಇಷ್ಟಾಯ್ತು ಕೆಲಸ, ಇಲ್ಲಾಂದ್ರೆ ಆಗ್ತಾನೆ ಇರಲಿಲ್ಲ. ಯಾರು ಮಾಡೋರಿದ್ದಾರೆ? ಯಾರೂ ಇಷ್ಟು ಕೆಲಸ ಮಾಡಲಿಲ್ಲ, ನಾನು ಒಬ್ಬನು ಹೋಗಿ ಆ ಕೆಲಸವನ್ನು ಮಾಡಿದೆ ಅಂತ ಆಯಿತು ಅಂತ ಅದೆಷ್ಟೋ ಸರಿ ನಮ್ಮಲ್ಲಿ ತಾನಾಗೇ ಬಂದ್ಬಿಡ್ತದೆ. ಆದರೆ ನಮ್ಮಲ್ಲಿ ಒಂದು ಬುದ್ಧಿ ಜಾಗೃತವಾಗಿರ್ಬೇಕು, ಎಚ್ಚೆತ್ತುಕೊಂಡಿರ್ಬೇಕು. ಯಾವಾಗಿದ್ರೂ ಆ ಬುದ್ಧಿಯನ್ನು ನಾವು ಸದಾಕಾಲ ಹೇಳ್ಕೊಳ್ತಾ ಇದ್ದರೆ ಅದು ನಮಗೆ ಅನುಷ್ಠಾನಕ್ಕೆ ಬರ್ತದೆ. ನಾವೇನು ಸರ್ವ ಪರಿಪೂರ್ಣರಲ್ಲ. ನಮಗೊಂದು ಭಾವನೆ ಸದಾಕಾಲ ಜಾಗೃತವಾಗಿರ್ಬೇಕೇನು ಅಂತಂದರೆ, ನಾನು ಮಾಡಿದ್ದಲ್ಲ, ದೇವರು ಮಾಡಿಸಿದ್ದು. ಕೆಟ್ಟ ಕರ್ಮಗಳನ್ನು ಮಾಡುವಾಗಲೂ ನಾನು ಮಾಡಿದ್ದಲ್ಲ, ದೇವರು ಮಾಡಿಸಿದ್ದು ಅಂತ ಅನ್ಬಾರದು. ಅದರ ವಿವೇಕವನ್ನು ನೀಡಿದ್ದಾನೆ ದೇವರು. ಯಾವುದು ಸರಿ ಯಾವುದು ತಪ್ಪು ಅನ್ನುವಂತಹ ತಿಳುವಳಿಕೆ ನಮಗೆ ಕೊಟ್ಟಿದ್ದಾನೆ. ಅದರ ತಿಳುವಳಿಕೆ ಇಲ್ಲದೆ ಮಾಡಿದರೆ ಭಗವಂತ ಅದನ್ನೇನು ಲೆಕ್ಕಿಸುವುದಿಲ್ಲ. ಆದರೆ ಅನಂತರದಲ್ಲಿ ಆ ಕರ್ಮಗಳನ್ನು ಮಾಡಿದಾಗ ಭಗವಂತ ಅದರ ಅನುಷ್ಠಾನದಿಂದ ಅನರ್ಥ ಫಲವನ್ನೇ ಪಡಿತಾನೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಕ್ರಿಯತೆ ಬಹುಲಾಯಾಸಂ ತದ್ ರಾಜಸಮುದಾಹೃತಂ. ರಾಜಸ ಅಂತ. ಇನ್ನು ಕೆಲವರಿಗೆ ಮತ್ತೊಬ್ಬರಿಗೆ ಹಿಂಸೆ ಕೊಡೋದು, ಮಹಾಮೋಹದಿಂದ ಅಜ್ಞಾನದಿಂದ ಮಾಡಬಾರದ ಕೃ ಕುಕೃತ್ಯದಲ್ಲೇ ತೊಡಗಿರ್ತಾರೆ. ಇದನ್ನು ತಾಮಸ ಅಂತ ಕರೆದಿದ್ದಾರೆ. ಹೀಗೆ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಮೂರು ವಿಧವಾಗಿರತಕ್ಕಂತಹ ಕರ್ಮಗಳಿದ್ದಾವೆ. ಯಾವುದು ಸಾತ್ವಿಕವಾದ ಕರ್ಮಾನುಷ್ಠಾನ ಇದೆಯೋ ಅದನ್ನು ನಿಜವಾಗಿಯೂ ಅವನು ಉತ್ತಮ ಅಂತ ಕರೆಸ್ಕೊಳ್ತಾನೆ. ಹೀಗೆ ಅದರ ವಿಚಾರವನ್ನು ತಿಳಿಸಿ ಭಗವಂತ ಹೇಳ್ತಾನೆ, ಸ್ವಾತಂತ್ರ್ಯಂ ಯೋ ಮಮ ಗುಣಃ ತಂ ಭಕ್ತೇಶು ಯಥಾಕ್ರಮಂ. ಎಲ್ಲ ಕರ್ಮಗಳನ್ನು ಕಾರ್ಯಗಳನ್ನು ಮಾಡಿಸೋದು ನಾನೇ.
ಆದರೂ ಸಹಿತ ದೇವರು ಒಂದು ಸ್ವಲ್ಪ ಸ್ವಾತಂತ್ರ್ಯವನ್ನು ಜೀವನಿಗೆ ನೀಡಿದ್ದಾನಂತೆ. ಸ್ವಲ್ಪ ನೀಡಿದ್ದಾನೆ ನೋಡ್ರಿ. ಆ ಸ್ವಲ್ಪ ನೀಡಿದ್ದನ್ನೇ ನಾನೇ ಮಾಡಿದ್ದು, ಯಾವ ದೇವರು ಎಲ್ಲಿ ಏನು ಕತೆ ಅಂತ ಕೇಳುವಷ್ಟರ ಮಟ್ಟಿಗೆ ನಾವು ಅಹಂಕಾರ ಭಾವನೆಯನ್ನು ತಾಳಿಬಿಡ್ತೇವೆ. ಭಕ್ತೇಶು ಯಥಾಕ್ರಮಾನ್ ಭಗವಂತ ಕೊಡ್ತಾನಂತೆ, ಅದನ್ನೇ ದತ್ತ ಸ್ವಾತಂತ್ರ್ಯ ಅಂತ ತಿಳಿಸ್ತಾ ಇದ್ದಾರೆ. ಇದನ್ನು ಹರಿಕಥಾಮೃತ ಸಾರದಲ್ಲಿ ಜಗನ್ನಾಥದಾಸರು ಬಹಳ ತುಂಬ ವಿಸ್ತಾರವಾಗಿ ಅದಕ್ಕಾಗಿ ಒಂದು ಸಂಧಿಯನ್ನು ಮೀಸಲಿರಿಸಿ ವರ್ಣನೆಯನ್ನು ಮಾಡಿದ್ದಾರೆ. ಜೀವನೂ ಕೂಡ ಭಗವಂತನಿಂದ ಕೊಡಲ್ಪಟ್ಟಿರತಕ್ಕಂತಹ ಸ್ವಲ್ಪ ಸ್ವಾತಂತ್ರ್ಯವನ್ನ ತಾನೇ ಮಾಡಿದ್ದು ಅಂತ ತಿಳಿತಾ ಇದ್ದಾನೆ. ಎಲ್ಲಿಯವರೆಗೆ ಇದು ದೇವರು ಕೊಟ್ಟ ಸ್ವಾತಂತ್ರ್ಯ, ಇದು ನನ್ನ ಸ್ವಾತಂತ್ರ್ಯ ಅಲ್ಲ, ಅದು ಕೂಡ ಅವನ ಅಧೀನವಾಗಿದೆ ಅಂತ ಯಾವನು ತಿಳಿತಾನೋ ಅವನು ಉದ್ಧಾರ ಆಗ್ತಾನೆ. ಏನು ಅಂತಂದರೆ, ಯಾಕೆ ಸ್ವಾತಂತ್ರ್ಯ ಕೊಟ್ಟದ್ದು ಅಂದರೆ, ಯಾವುದು ಮಾಡಬೇಕು ಯಾವುದು ಮಾಡಬಾರದು ಅನ್ನುವಂಥ ವಿಚಾರವನ್ನು ಭಗವಂತನ ಯಾವುದು ಮಾಡಿದರೆ ಒಳ್ಳೆಯದು ಯಾವುದು ಮಾಡಿದರೆ ಕೆಟ್ಟದ್ದು ಅಂತ ವಿವೇಕ ಕೊಟ್ಟು ಎರಡು ಮಾರ್ಗಗಳನ್ನು ತೋರಿಸಿ ಯಾವುದನ್ನು ಮಾಡ್ತಿ ಮಾಡಪ್ಪ ನೀನು ಅಂತ ಹೇಳಿ ಕೊಟ್ಟಿರತಕ್ಕಂಥ ಸ್ವಾತಂತ್ರ್ಯ ಅದು. ಎಲ್ಲವೂ ನನ್ನದೇ ಅಂತ ತಿಳಿಯುವಂಥದ್ದಲ್ಲ. ಹೀಗೆ ಬುದ್ಧ್ಯಾದಿನೈವ ಕುರುತೆ ಪುಣ್ಯಂ ವಾ ಪಾಪಮೇವ ವಾ ತತ್ರ ಪುಣ್ಯಫಲಂ ದೇವೇ ತತ್ತದಿಂದ್ರಿಯ ಯಂತರಿ. ಭಗವಂತ ಆ ಸ್ವಾತಂತ್ರ್ಯವನ್ನ ಹೇಗೆ ಕೊಟ್ಟಿದ್ದಾನೆ ಅಂತನ್ನೋದನ್ನ ತಿಳಿಸ್ತಾರೆ. ಒಂದು ನೂರರಷ್ಟು ಪರಿಪೂರ್ ಪರಿಪೂರ್ಣ ಸ್ವಾತಂತ್ರ್ಯ, ಸರ್ವತಂತ್ರ ಸ್ವತಂತ್ರ ಸ್ವಾಮಿ ಪರಮಾತ್ಮ. ಅದನ್ನ ನಲವತ್ತೆಂಟರಷ್ಟು ಭಾಗವನ್ನ ಮುಖ್ಯ ಪ್ರಾಣದೇವರಿಗೆ, ಐವತ್ತೆರಡರಷ್ಟು ಬ್ರಹ್ಮದೇವರಿಗೆ ನೀಡಿ ಅದರೊಳಗಿನ ಒಂದು ಅಂಶವನ್ನ, ಎಂಟನೇ ಒಂದಂಶವನ್ನ ನೂರು ಭಾಗ ಮಾಡಿ ಅದರಲ್ಲಿಯೂ ಕೂಡ ಮತ್ತೆ ಬೇರೆ ಬೇರೆ ಜೀವರಾಶಿಗಳಿಗೆ ವಿಭಾಗವನ್ನು ಮಾಡಿ ಭಗವಂತ ಕೊಟ್ಟ ಸ್ವಾತಂತ್ರ್ಯ ಒಂದು ಸ್ವಲ್ಪ ಮಾತ್ರ. ಅದನ್ನೇ ನಾವು ಮಹಾಸ್ವಾತಂತ್ರ್ಯ ಅಂತ ತಿಳಿದು ಭಗವಂತನ ಕಾರ್ಯಕಾರ್ಯ ವಿವೇಚನೆ ಇಲ್ಲದೆ ಏನನ್ನೂ ಕೂಡ ನಾವು ಅನುಷ್ಠಾನ ಮಾಡ್ತೇವೆ. ಅದಕ್ಕೆ ಹೇಳಿದ್ದು, ಆ ಸ್ವಾತಂತ್ರ್ಯ ಭಗವಂತ ಕೊಟ್ಟದ್ದು ನಾವು ಯಾವ ಕರ್ಮವನ್ನು ಮಾಡಬೇಕು ಯಾವುದನ್ನು ಮಾಡಬಾರದು ಅಂತ ವಿವೇಕ ಬುದ್ಧಿಯನ್ನು ಕೊಟ್ಟು ಇದು ಮಾಡಿದರೆ ಹೀಗಾಗತ್ತೆ, ಇದು ಮಾಡಿದರೆ ಹೀಗಾಗತ್ತೆ, ಯಾವುದನ್ನು ಮಾಡಬೇಕು ಅಂತನ್ನೋ ವಿಚಾರವನ್ನು, ನಿರ್ಧಾರವನ್ನು, ನಿರ್ಣಯವನ್ನು ತೆಗೆದುಕೊಂಡು ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ಒಳ್ಳೆಯ ಫಲ, ಕೆಟ್ಟ ಕರ್ಮಗಳನ್ನು ಮಾಡಿದರೆ ಕೆಟ್ಟ ಫಲ ಅನ್ನುವ ಕಾರ್ಯಾಕಾರ್ಯ ವಿವೇಚನೆಗೆ ಭಗವಂತ ಸ್ವಾತಂತ್ರ್ಯವನ್ನು ನೀಡಿದ್ದು. ಆ ಸ್ವಾತಂತ್ರ್ಯವನ್ನೇ ನಾವು ದುರುಪಯೋಗವನ್ನು ಪಡ್ಕೊಳ್ತಾ ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತ ಹೀಗೆ ತಿಳಿತಾ ಇದ್ದೇವೆ. ಅದರಿಂದ ಈ ರೀತಿಯಾಗಿರತಕ್ಕಂತಹ ಕಾರ್ಯ ಉಚಿತವಾಗಿರತಕ್ಕಂತಹದ್ದಲ್ಲ. ಅದರಿಂದ ಯಾವನು ಯೇ ಯಥಾ ಮಾಂ ಭವೇಜ್ಜೀವ ತಥೈವ ಫಲಮಾಪ್ನುಯಾ. ಕೃಷ್ಣ ಪರಮಾತ್ಮ ಈ ರೀತಿಯಾಗಿ ಶ್ಲೋಕ ಇಲ್ಲಿದೆ. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳ್ತಾನೆ, ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ ಮಮ ವರ್ತಮಾನುವರ್ತಂತೆ ಮನುಷ್ಯಾಃ ಪಾರ್ಥ ಸರ್ವಶಃ. ನನ್ನ ಯಾವ ರೀತಿಯಾಗಿ ನನ್ನ ಆರಾಧನೆ ಮಾಡ್ತಾರೋ ಅದಕ್ಕನುಗುಣವಾಗಿರತಕ್ಕಂಥ ಫಲವನ್ನು ಅವರು ಪಡೆಯುತ್ತಾರೆ ಅಂತನ್ನೋ ವಿಚಾರವನ್ನು ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ತಿಳಿಸಿರ್ತಕ್ಕಂಥ ವಿಚಾರವನ್ನು ಇಲ್ಲಿ ಹಯಗ್ರೀವ ದೇವರು ಚತುರ್ಮುಖ ಬ್ರಹ್ಮದೇವರಿಗೆ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಯಾವ ಉತ್ತಮವಾಗಿರತಕ್ಕಂಥ ಫಲವನ್ನು ನೀವು ಪಡೀಬೇಕೋ ಅದಕ್ಕೆ ಉಚಿತವಾದ ಯೋಗ್ಯವಾದ ಫಲವನ್ನು ನೀವು ಪಡೀಬೇಕು ಅಂತನ್ನೋ ವಿಚಾರವನ್ನು ತಿಳಿಸ್ತಾರೆ.